ಗಂಗಾ, ಊಟ ಆಯ್ತಾ ಗಂಗಾ? ಹ್ಞೂ ನಂದಿನಿ, ನಂದಾಯ್ತು, ನಿಂದಾಯ್ತಾ? ಸಂಸಾರ ಮನೆ ಎಲ್ಲ ಹೆಂಗಿದೆ? ಹಾ, ತುಂಬಾ ಚೆನ್ನಾಗಿದೆ. ಅದು ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಏನ್ ಕೇಳು ನಂದಿನಿ? ಏನೂ ಇಲ್ಲ, ನಮ್ಮ ಅಣ್ಣನೂ ನೀನು ಲವ್ ಮಾಡ್ತಾ ಇದ್ದೀರಂತೆ, ನಿಜನಾ? ಹಾ, ನಿನ್ನೆ ಮದ್ವೆ ಆಗ್ಬೇಕು ಅಂತನ ಹಠ ಹಿಡ್ದು ಕೂತಿದ್ದಾನಂತೆ ನಮ್ಮ ಅಣ್ಣ ಸೂರ್ಯ. ಹಾ, ಹೇಳು ಗಂಗಾ, ನೀವಿಬ್ರು ಲವ್ ಮಾಡ್ತಾ ಇದ್ದೀರಾ? ನಾನು ಲವ್ ಮಾಡಿನೇ ಮದ್ವೆ ಆಗಿರೋದು, ನಾಚ್ಕೋಬೇಡ ಹೇಳು. ಹೌದು ನಂದಿನಿ, ನಾವಿಬ್ರು ಆಲೇ ಲವ್ ಮಾಡ್ತಾ ಇದ್ದೀವಿ. ಆದ್ರೆ ನಿಮ್ಮ ಮನೇಲಿ ಒಪ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮನ್ನಂತೂ ನಾನು ಒಪ್ಸ್ತೀನಿ. ಒಪ್ಸಿನಿ ಮದ್ವೆ ಆಗ್ಬೇಕು ಅಂತ ನಾ ಅಂದ್ಕೊಂಡಿದ್ದೀನಿ. ನಿಮ್ಮ ಅಣ್ಣನಿಗೂ ಅದನ್ನೇ ಹೇಳಿದ್ದೀನಿ, ನಿಮ್ಮ ಮನೇಲಿ ಒಪ್ಪಿದ್ರೆ ಮಾತ್ರ ನಮ್ಮಿಬ್ರು ಮದ್ವೆ, ಇಲ್ಲ ಅಂದ್ರೆ ಮದ್ವೆ ನಡೆಯಲ್ಲ ಅಂತ ಹೇಳಿದ್ದೀನಿ. ಒಪ್ಪಿಸ್ತೀನಿ ಅಂತ ನಿಮ್ಮ ಅಣ್ಣನೂ ಹೇಳಿದ್ದಾನೆ. ಆದ್ರೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ನಾನು ಮಾತಾಡ್ಸಿಲ್ಲ. ನಿಮ್ಮ ಅಪ್ಪ ಅಮ್ಮ ಒಪ್ಪಿಸ್ಕೊಂಡು ಆಮೇಲೆ ನಾನು ಮಾತಾಡ್ಸಕ್ ಬಾ ಅಂತ ಹೇಳಿದ್ದೀನಿ. ಅವತ್ತಿಂದ ನಾನು ಮಾತಾಡ್ಸಿಲ್ಲ ನಿಮ್ಮ ಅಣ್ಣನ. ಹೌದಾ ಗಂಗಾ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಿ. ನಮ್ಮ ಅಪ್ಪ ಅಮ್ಮ ಒಪ್ಕೊಂತಾರೆ ಅನ್ಸುತ್ತೆ ನಮ್ಮ ಅಣ್ಣ ಹಠ ಮಾಡಿದ್ರೆ. ನಿಮ್ಮಿಬ್ರು ಮದ್ವೆ ಹಾಗೇ ಆಗುತ್ತೆ. ನಮ್ಮ ಅತ್ತಿಗೆ ಬೇರೆ ನಿಮ್ಮಿಬ್ರು ಮದ್ವೆ ಮಾಡಿಸ್ತೀನಿ ಅಂತ ನಮ್ಮ ಮಾತು ಕೊಟ್ಟಿದ್ದಾರಂತೆ ನಮ್ಮ ಅಣ್ಣಂಗೆ. ಅದಕ್ಕೆ ಕೇಳೋಣ ಅಂತ ಬಂದೆ. ಸದ್ಯದಲ್ಲೇ ನಮ್ಮ ಅಪ್ಪ ಅಮ್ಮ ನಿಮ್ಮ ಮನೆಗೆ ಬಂದರೂ ಬರ್ಬೋದು. ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಕ್ಕೆ. ಹೌದಾ, ಒಪ್ಕೊಂತಾರ ನಿಮ್ಮ ಅಪ್ಪ ಅಮ್ಮ? ನನಗೇನೋ ನಂಬಿಕೆ ಇಲ್ಲ ನಂದಿನಿ. ಯಾಕೆಂದ್ರೆ ನಿನ್ನ ಮದುವೆಲಿ ಎಷ್ಟು ಗಲಾಟೆ ಎಲ್ಲ ಆಯ್ತು. ನಿನ್ನ ಲವ್ ಮಾಡಿ ಮದುವೆ ಆಗಿದ್ಯಾ ಅಂತ ನಮ್ಮ ಮನೆಯಿಂದ ದೂರ ಇಟ್ಟಿದ್ದಾರೆ. ಅವ್ರು ಯಾರು ನಿನ್ನ ಮಾತಾಡಿಸ್ತಾ ಇಲ್ಲ. ಹಾ, ಬಡವ್ರ ಮನೆಗೆ ಹೋಗಿದ್ಯಾ, ಏನೋ ವಿದ್ಯೆ ಬುದ್ಧಿ ಗೊತ್ತಿಲ್ಲದೆ ಇರೋ ದನ ಕಾಯನ್ನ ಮದುವೆ ಆಗಿದ್ಯಾ ಅಂತನ ನಿನ್ನ ಮನೆಯಿಂದ ದೂರ ಇಟ್ಟಿದ್ದಾರೆ, ತವ್ರ ಮನೆಯಿಂದನ. ಅಂಥದ್ರಲ್ಲಿ ನಾವು ಒಂದ್ ಸ್ವಲ್ಪ ಬಡವರು, ನಮ್ಮ ಮನೇಲಿ ಮದುವೆ ಮಾಡ್ಕೊಳಕ್ಕೆ ನಿಮ್ಮ ಅಪ್ಪ ಅಮ್ಮ ಒಪ್ಕೊಂತಾರ? ಹಾ, ನನ್ಗಂತೂ ನಂಬಿಕೆ ಇಲ್ಲ ನಂದಿನಿ. ಅಯ್ಯೋ ಗಂಗಾ, ಅದು ನನ್ನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ರು. ಒಬ್ಳೆ ಮಗಳು ಅಂತನ ಚೆನ್ನಾಗಿ ಸಾಕಿದ್ರಲ್ಲ, ಅವ್ರಿಷ್ಟದಂತೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ನನಗೆ ಅವ್ರಿಷ್ಟ, ಅವ್ರು ನೋಡಿರೋ ಹುಡುಗ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಹಳ್ಳಿ ಹುಡುಗನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೆ. ಅದಕ್ಕೆ ನಾನು ಸಿದ್ಧನ ಇಷ್ಟಪಟ್ಟು ಮದುವೆ ಆದೆ. ನನ್ನ ವಿಷಯನೇ ಬೇರೆ, ನಮ್ಮ ಅಣ್ಣನ ವಿಷಯನೇ ಬೇರೆ. ನಮ್ಮ ಅಣ್ಣನ ವಿಷಯದಲ್ಲಿ ನಮ್ಮ ಅಪ್ಪ ಅಮ್ಮ ಒಪ್ಕೊಂತಾರೆ ಅನ್ಸುತ್ತೆ. ನಮ್ಮ ಅಣ್ಣ ತುಂಬಾ ಹಠಮಾರಿ. ಒಂದ್ಸಲ ನಿರ್ಧಾರ ಮಾಡ್ದ ಅಂತಂದ್ರೆ ಅವನು ಅದನ್ನ ಸಾಧಿಸ್ದೆ ಬಿಡೋನಲ್ಲ. ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು ಗಂಗಾ. ನಿಮ್ಮಿಬ್ರು ಮದ್ವೆ ಆಗೇ ಆಗುತ್ತೆ. ಏನೋ ಗೊತ್ತಿಲ್ಲ, ನಾನು ಮೊದಲೇ ನಿಮ್ಮ ಅಣ್ಣ ಪ್ರಪೋಸ್ ಮಾಡ್ದಾಗ್ಲೇ ಹಂಗಂತ ಹೇಳಿದ್ದೆ. ಇದಕ್ಕೆಲ್ಲ ನಿಮ್ಮ ಅಪ್ಪ ನಿಮ್ಮ ಮನೇಲಿ ಒಪ್ಪಲ್ಲ, ನನಗೆ ಅಪ್ಪ ಅಮ್ಮನ್ನ ದೂರ ಮಾಡಿ ನಿಮ್ಮ ಅಪ್ಪ ಅಮ್ಮನ ದೂರ ಮಾಡಿ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಹೇಳಿ ಹೇಳಿದ್ದೆ. ನಾನೆಲ್ಲ ಒಪ್ಸಿ ಮದುವೆ ಆಗೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು ನಿಮ್ಮ ಅಣ್ಣ. ನೋಡೋಣ ಏನಾಗುತ್ತೋ. ಏನಾಯ್ತು ಗಂಗಾ? ನಂದಿನಿ, ಅಲ್ಲೋಡು, ನಿಮ್ಮಮ್ಮ ಬರ್ತಾ ಇದ್ದಾರೆ. ನಮ್ಮ ಮನೆ ಹತ್ರನೇ ಬರ್ತಾ ಇದ್ದಾರೆ ಅನ್ಸುತ್ತೆ. ನೀನು ಹೇಳ್ದಂಗೆ ಮದುವೆ ವಿಷಯ ಮಾತಾಡಕ್ಕೆ ಬರ್ತಾ ಇರ್ಬೋದು ಅನ್ಸುತ್ತೆ. ಅಮ್ಮ, ಗಂಗಾರ್ ಮನೆ ಹತ್ರ ಬಂದ ಅಮ್ಮ. ಸುಮ್ಮನೆ ಹೋಗಿ ಸೈಡಿಗೆ, ನಾನು ನಿನ್ ಮಾತಾಡ್ಸಕ್ ಬರ್ಲಿಲ್ಲ. ಹಾ, ಗಂಗಾರ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡಕ್ಕಂತ ಹೇಳಿ ಬಂದಿದ್ದೀನಿ. ಹೋಗು, ನಿನ್ಗೆ ಯಾಕೆ ಬೇಕು ನಮ್ಮ ಸುದ್ದಿ ಕಟ್ಕೊಂಡು? ಹಾ, ಅಯ್ಯೋ ಯಾಕಮ್ಮ ಈ ಥರ ಮಾತಾಡ್ತೀಯಾ? ಹಾ, ನಾನೇನು ಮಾಡಬಾರ್ದು ತಪ್ಪು ಮಾಡಿದ್ದೀನಿ ಅಂತೇಳಿ ಎಲ್ಲರೂ ಈ ಥರ ದ್ವೇಷ ಮಾಡ್ತೀರಾ ನನ್ನ? ಹಾ, ನನಗೂ ಆಸೆ ಇರಲ್ವಾ ಅಪ್ಪ ಅಮ್ಮನ ಜೊತೆ ಮಾತಾಡಬೇಕು, ಅಣ್ಣ ಜೊತೆ ಮಾತಾಡಬೇಕು, ತವ್ರ ಮನೆಗೆ ಹೋಗ್ಬೇಕು, ಅವ್ರು ನಮ್ಮ ಮನೆಗೆ ಬರಬೇಕು ಅಂತನಾ? ಹಾ, ನೋಡ್ ನಂದಿನಿ, ನಾನು ನಿನ್ನ ಇದನ್ನ ಕೇಳಕ್ ಬಂದಿಲ್ಲ ಇಲ್ಲಿ, ನಾ ಏನೋ ಮುಖ್ಯವಾದ ವಿಷಯ ಮಾತಾಡಕ್ ಬಂದಿದ್ದೀನಿ ಇವ್ರ ಮನೆ ತಕ್ಕೆ. ಸುಮ್ಮನೆ ಹೋಗ್ತಾ ಇರು. ನಾನು ಸಿಟ್ರೇಗಿಸ್ಬೇಡ ನೀನು. ಅಯ್ಯೋ ಆಂಟಿ, ಇದೇನಿದು? ಅಲ್ಲ, ನಿಮ್ಮ ಮಗಳು ನಿಮ್ಮನ್ನ ಮಾತಾಡ್ಸಿದ್ರೆ ಯಾಕೆ ಇಷ್ಟೊಂದು ರೇಗಾಡ್ತಾ ಇದ್ದೀರಾ? ಅಯ್ಯೋ, ಪ್ರೀತಿಯಿಂದ ಎರಡು ಮಾತಾಡಿದ್ರೆ ಏನು ಏನು ಸೌದೋಗ್ಬಿಡ್ತೀರಾ ಆಂಟಿ? ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾಳೆ ನಂದಿನಿ. ಗಂಗಾ, ಎಲ್ಲ ಗೊತ್ತಿದ್ದು ಗೊತ್ತಿದ್ದನು ನೀನು ನನಗೆ ಬುದ್ಧಿ ಹೇಳಕ್ ಬರಬೇಡ, ಸುಮ್ಮನೆ ಇರು ನೀನು. ಮಾತಾಡ್ಬೇಡ ಈ ವಿಷಯದಲ್ಲಿ. ಗಂಗಾ, ನೀನ್ ಮಾತಾಡ್ಬೇಡ, ಸುಮ್ಮನೆ ಇರು. ಪರವಾಗಿಲ್ಲ ಬಿಡು. ನಮ್ಮ ಅಮ್ಮ ಬಂದಿದ್ದಾರೆ, ಒಳಗಡೆ ಕರ್ಕೊಂಡೋಗು. ನಾನು ಮಾತಾಡಿಸ್ತಾ ಇದ್ರು ಪರವಾಗಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ, ಏನು ಮಾತಾಡಬೇಡ, ಕರ್ಕೊಂಡೋಗು. ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಕ್ ಬಂದಿದ್ದಾರಂತೆ. ಅಲ್ಲ ನಂದಿನಿ, ಅಯ್ಯೋ ಅದೆಲ್ಲ ಏನು ಬೇಡ, ಮೊದಲು ಒಳಗೆ ಕರ್ಕೊಂಡೋಗು, ನಾನು ಹೋಗ್ತೀನಿ ಮಂತಕ್ಕೆ. ಹೇ ಗಂಗಾ, ನಿಮ್ಮ ಅಪ್ಪ ಅಮ್ಮ ಇದ್ದಾರೆ ನೀವು ಒಳಗೆ? ಇದ್ದಾರೆ ಆಂಟಿ, ಬರ್ರಿ ಬರ್ರಿ ಒಳಗಡೆ. ಆಂಟಿ ಇರಿ, ಅಮ್ಮನ ಕರಿತೀನಿ. ಅಮ್ಮ, ಅಮ್ಮ. ಓ ಸರೋಜಕಯ್ಯ, ಏನಕ್ಕ ಇದ್ಕಿದಂಗೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಹೋಗಮ್ಮ ಗಂಗಾ, ಚಾಪೆ ತರ ಹೋಗಿ. ಚಾಪೆ ಬೇಡ, ಏನು ಬೇಡ. ಎಲ್ಲಿ ನಿನ್ ಗಂಡ ಇಲ್ವೇ ಮನೆಗೆ? ತಾಂಬರಮ್ಮ ಚಾಪೆನ ಜಲ್ದಿ. ಅಯ್ಯೋ ಶಾಂತಮ್ಮ, ಅದೆಲ್ಲ ಏನು ಬೇಡ ಬಿಡು. ನೆಲಾನೇ ಚೆನ್ನಾಗೈತೆ, ಇಲ್ಲೇ ಕೂತ್ಕೊಂತೀನಿ ಬಿಡು. ಚಾಪೆ ಬೇಡ, ಏನು ಬೇಡ. ಅಯ್ಯೋ ಇದೇನಕ್ಕ ನೆಲದಾಗೆ ಕೂತ್ಕೊಂಡ್ಬಿಟ್ಟೆ? ಚಾಪೆ ತತ್ತಿದ್ಲು. ಚಾಪೆ ಬೇಡ, ಏನು ಬೇಡ, ಕೂತ್ಕೋ ಹೇಳ್ತೀನಿ. ಹಾ ತಗೊಳ್ಳಿ ಆಂಟಿ, ಕೂತ್ಕೊಳ್ಳಿ. ಪರವಾಗಿಲ್ಲ ಅಲ್ಲಿಕ್ಕಮ್ಮ. ಸಾಕು, ನೆಲದಾಗೆ ಕೂತ್ಕೊಂಡಿದ್ದೀನಿ, ಅಲ್ಲಿಕ್ಕು. ಅಯ್ಯೋ ಚಾಪೆ ಹಾಕೊಂಡು ಕೂತ್ಕೊಳಕ್ಕ? ಅಲ್ಲ, ನಿಮ್ಮಂಥವ್ರು ನಮ್ಮ ಮನೆಗೆ ಬಂದಿರೋದೇ ನಮ್ಮ ಭಾಗ್ಯ, ಅಂಥದ್ರಲ್ಲಿ ನೆಲದ ಮೇಲೆ ನಿಮ್ಮನ್ನು ಕುಂಡ್ರಸದ? ಹಾಕಳಕ್ಕ, ಪರವಾಗಿಲ್ಲ. ಇರ್ಲಿ ಬಿಡೆ ಶಾಂತಮ್ಮ, ಪರವಾಗಿಲ್ಲ ಬಿಡು, ಕೂತ್ಕೊಂಡಿದ್ದೀನಲ್ಲ, ಇನ್ನೇನು ಚಾಪೆ ಹಾಸ್ಕಮ್ಮನ. ಅದು ನಿನಗೆ ಮೂರು ಜನ ಬರೀ ಹೆಣ್ಮಕ್ಳು ಅಲ್ವೇ, ಗಂಡ್ಮಕ್ಳು ಇಲ್ವಾ ನಿನಗೆ? ಹ್ಞೂ ಗೊತ್ತಲ್ಲಕ್ಕ ನಿನಗೇನೆ. ಅಯ್ಯೋ ಯಾಕೆ ಗೊತ್ತಿಲ್ವೇ ಮೂರು ಜನ ಹೆಣ್ಮಕ್ಳು ಗಂಡ್ಮಕ್ಳು ಇಲ್ಲ ಅಂತಾನ? ಅಲ್ಲ ಕೇಳಿದೆ, ಗೊತ್ತು, ಕೇಳಿದೆ. ಅದು ನಿನ್ನ ದೊಡ್ಡ ಮಗಳನ್ನ ಎಲ್ಲಾದರೂ ಮದುವೆ ಮಾಡಕ್ಕೆ ಯೋಚನೆ ಮಾಡಿದಿರೋ ಹೆಂಗೆ? ಓ, ಎರಡನೇವಳು ಇವಳೆ ಅಲ್ವಾ? ಹ್ಞೂ ಹೌದಕ್ಕ, ಇವಳೇನೆ. ಇವಳ ಹೆಸರು ತುಂಗ ಅಂತ. ಇವಳೇನು ಮಾಡ್ತಿದ್ದಾಳೆ? ಇವಳು ಓದ್ತಾ ಇದ್ದಾಳೆ, ಸೆಕೆಂಡ್ PUC ಈಗ. ಇನ್ನೊಬ್ಳು SLC ಓದ್ತಾ ಇದ್ದಾಳೆ. ಅವಳು ಈಗ ಮನೆಗಿಲ್ಲ, ಎಲ್ಲ ಹೋಗಿದ್ದಾಳೆ. ಹೌದಾ, ಸರಿ ಆಯಿತು. ನನ್ನ ಮಗ ಸೂರ್ಯ ನಿಮ್ಮ ಮಗಳು ಗಂಗನ ಇಷ್ಟಪಟ್ಟಿದ್ದೀನಿ, ಅವಳೇ ಮದುವೆ ಆಗೋದು ಅಂತೇಳಿ ಹಠ ಹಿಡ್ಕೊಂಡು ಕೂತಿದ್ದಾನೆ. ಹೌದಾ, ಏನಕ್ಕ ಹೇಳ್ತಾ ಇದ್ದೀರಾ? ಯಾಕೆ ಈ ವಿಷಯ ನಿಮಗೆ ಗೊತ್ತಿಲ್ವಾ? ಇಲ್ಲ, ನಿಜವಾಗ್ಲೂ ನನಗೇನು ಗೊತ್ತಿಲ್ಲಕ್ಕ. ನೋಡಿ, ಈ ಹುಡುಗರು ಎಂಥ ಕೆಲಸ ಮಾಡ್ತಾರೆ ಅಂತಾನ. ತಂದೆ ತಾಯಿಗಳಿಗೆ ಒಳ್ಳೆ ಪೀಕ್ಲಾಟ ತಂದಿಕ್ತಾರೆ. ಅಲ್ಲ, ಇದೆಲ್ಲ ನಿಮ್ಗೆ ಇಷ್ಟ ಆಗುತ್ತಾ ಹೇಳ್ರಿ? ಏನಮ್ಮ ಗಂಗಾ, ಇವ್ರು ಹೇಳ್ತಾ ಇರೋದು ನಿಜನಾ? ನೀನು ಸೂರ್ಯನ ಲವ್ ಮಾಡ್ತಾ ಇದ್ಯಾ? ಹೌದಮ್ಮ, ನಾನು ಸೂರ್ಯನು ತುಂಬ ಲವ್ ಮಾಡ್ತಾ ಇದ್ದೀವಿ. ಅವ್ರ ಮನೇಲಿ ಒಪ್ಪಿದ್ಮೇಲೆ ನಿನ್ನ ಹತ್ರ ಅಪ್ಪನ ಹತ್ರನೂ ನಿನ್ನ ಹತ್ರನೂ ಮಾತಾಡೋಣ ಅಂತೇಳಿ ಸುಮ್ಮನಾಗಿದ್ದೆ. ಅಷ್ಟರೊಳಗೆ ಸೂರ್ಯನೇ ಅವ್ರ ಅಮ್ಮನಿಗೆ ಹೇಳಿದಾನೆ. ಅದಕ್ಕೆ ಅವರೇನೆ ಮಾತಾಡಕ್ ಬಂದಿದ್ದಾರೆ. ಸೂರ್ಯ ನಾನು ತುಂಬ ಇಷ್ಟಪಟ್ಟಿದ್ದೀವಿ, ನಾವಿಬ್ರು ಮನೇಲಿ ಒಪ್ಸಿ ಮದುವೆ ಮಾಡ್ಕೊಳ್ಳೋಣ ಅಂತನೂ ಮಾತಾಡ್ಕೊಂಡಿದ್ವಿ. ಅದಕ್ಕೆ ಸೂರ್ಯ ಮನೇಲಿ ಹೇಳಿದಾನೆ.
ಅಯ್ಯೋ, ಇದೇನೇ ಇದು? ಈ ಥರ ಇಷ್ಟು ಧೈರ್ಯವಾಗಿ ಹೇಳ್ತಾ ಇದೆಯಾ, ಲವ್ ಮಾಡ್ತಾ ಇದೀವಿ ಅಂತನಾ? ನಿಮ್ಮ ಅಪ್ಪನ್ ಗೊತ್ತಾದ್ರೆ? ಅಮ್ಮ, ಅಪ್ಪನಿಗೆ ಗೊತ್ತಾದ್ರೆ ಏನು? ಹಾ, ನಾವು ಇಷ್ಟಪಟ್ಟಿದೀವಿ, ಇಷ್ಟಪಟ್ಟವ್ರ ಜೊತೆನೆ ಮದುವೆ ಮಾಡ್ಕೊಡಿ ಅಂತನ ಕೇಳ್ಕೊಂಡಿದೀವಿ, ಕೇಳ್ಕೊಂತಾ ಇದೀವಿ. ಹಾ, ಸೂರ್ಯನಷ್ಟೇ ನಾನು ಅಷ್ಟೇನೆ. ನಾನೇ ಕಂಡೀಷನ್ ಹಾಕಿದ್ದು ಸೂರ್ಯನ್ಗೆ, ಅಪ್ಪ ಅಮ್ಮನ್ನ ಒಪ್ಸ್ಬಿಟ್ಟೆ ನಾವು ಮದುವೆ ಆಗ್ಬೇಕು ಅಂತನ ಹೇಳಿದ್ದೆ. ಹಾ, ನಾನು ಹಂಗೇನೆ ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ರೂ ಧೈರ್ಯವಾಗಿ ಹೇಳ್ತೀನಿ. ಹಾ, ನಿಮ್ಮ ಹತ್ರನೂ ಮುಂಚೆನೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಅವ್ರ ಮನೇಲಿ ಹೇಳ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಒಪ್ಪಿಸ್ಲಿ, ಆಮೇಲೆ ನಾನು ನಿಮ್ಮ ಹತ್ರ ಮಾತಾಡೋಣ ಅಂತೇಳಿ ಸುಮ್ಮನಾಗಿದ್ದೆ. ಅಯ್ಯೋ ದೇವ್ರೆ, ನಿಮ್ಮಪ್ಪ ಏನಂತಿತ್ತೋ ಏನೋ ಕಣಿ. ಅಮ್ಮ, ಅಪ್ಪನ ಒಪ್ಸೋ ಜವಾಬ್ದಾರಿ ನಂದು, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅವ್ರ ಒಪ್ಪಿಗೆ ಇದೆಯಾ ಇಲ್ವಾ ಅಂತೇಳಿ ಅವ್ರನ್ನೂ ಕೇಳಿ ಬಂದಿದಾರಲ್ಲ ಸೂರ್ಯ ಅಮ್ಮ. ಇದೇನು ಶಾಂತಮ್ಮ, ನಿನ್ ಮಗಳು ಇಷ್ಟು ಧೈರ್ಯವಾಗಿ ನಿನ್ನ ಎದುರಿಗೆನೆ ಲವ್ ಮಾಡ್ತಾ ಇದೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ, ಅವಗೊಂದು ಸ್ವಲ್ಪನೂ ಭಯನೇ ಇಲ್ವಲ್ಲಿ? ಹಾ, ನೋಡ್ದ ಹೆಂಗ್ ಹೇಳ್ಬಿಟ್ಲು ಅವಳು. ಹಂಗೆ ಕಣಕ್ಕ, ಚಿಕ್ಕ ವಯಸ್ಸಿಂದನೂ ಹಂಗೇನೆ, ಯಾವದೂ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಧೈರ್ಯವಾಗಿ ಮಾತಾಡ್ಬಿಡ್ತಾಳೆ, ಅದು ಯಾರಾದ್ರೂ ಆಯ್ತು. ಆ ಥರನೇ ಬೆಳೆಸಿದ್ದಾರೆ ಅವರಪ್ಪನು. ಅದೇ ಥರನೇ ಹೇಳ್ಕೊಟ್ಟು ಹೇಳ್ಕೊಟ್ಟು ಏನೇ ಬಂದ್ರೂ ಧೈರ್ಯವಾಗಿ ಹೇಳ್ಬೇಕು, ಏನೇ ಆದ್ರೂ ಮನಸ್ಸಲ್ಲಿ ಇಟ್ಕೋಬಾರ್ದು ಅಂತನ ಅವರಪ್ಪನೇ ಹೇಳಿದ್ದಾರೆ. ಅದಕ್ಕೆ ಅದೇ ಥರನೇ ಬೆಳೆದಿದ್ದಾಳೆ ಅವಳು. ಈಗ ನಿಮ್ಮ ಅಭಿಪ್ರಾಯ ಏನಕ್ಕ? ಹಾಂ, ನೀವು ಬೇರೆ ಶ್ರೀಮಂತರು, ನಾವು ಬಡವರು, ಅಂಥದ್ರಲ್ಲಿ ನೀವು ನಮ್ಮ ಮಗಳನ್ನ ಮದುವೆ ಮಾಡ್ಕೊಂಬಕ್ಕೆ ಇಷ್ಟ ಪಡ್ತೀರೋ ಇಲ್ವೋ? ನಿಮ್ಮ ಯಜಮಾನ್ರು ಬೇರೆ ಒಪ್ಕೊಳ್ಳಲ್ಲ ಅನ್ಸುತ್ತೆ. ಅಲ್ಲ, ನಿಮ್ಮ ಅಭಿಪ್ರಾಯ ಏನು? ಹಾಂ, ನಿನ್ನ ಗಂಡ ಏನಂತಾನೆ ಅದನ್ನ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಆಮೇಲೆ ನಾವು ಯೋಚನೆ ಮಾಡ್ತೀವಿ, ನೀವೇನಾದ್ರೂ ಒಪ್ಕೊಂತೀರೋ ಅಥವಾ ಒಪ್ಕೊಳ್ಳಲ್ವೋ ಅಂತನ ಕೇಳ್ಕೊಂಬಿಟ್ಟು ಆಮೇಲೆ ನಮ್ಮ ಯಜಮಾನ್ರ ಹತ್ರ ಮಾತಾಡೋಣ ಅಂತ ಬಂದೆ. ಆಗೋ ಅವರೇ ಬಂದ್ರು ನೋಡು. ಹರಿ ಬರ್ರಿ ಇಲ್ಲಿ, ಸರೋಜಕ್ಕಯ್ಯ ಏನೋ ಕೇಳ್ಬೇಕಂತೆ, ಅದಕ್ಕೆ ಬಂದೈತೆ. ಹಾಂ ಬರ್ರಿ, ಹೆಂಗೋತ್ಲಾಗೆ ನೀವು ಒಳ್ಳೆ ಟೈಮ್ಗೆ ಬಂದ್ರಿ. ಬರ್ರಿ ಕುತ್ಕೊ ಬರ್ರಿ ಇತ್ಲಾಗೆ. ಶಂಕರಪ್ಪ ಕುತ್ಕೊಳಪ್ಪ, ಕುತ್ಕೋ.
ಏನು ಹೇಳಕ್ಕ?
ಅದೇ ರೀ, ನಮ್ಮ ಗಂಗಾನೂ ಅವ್ರ ಮಗ ಸೂರ್ಯನು ಇಬ್ರು ಇಷ್ಟಪಟ್ಟಿದಾರಂತೆ, ಅದಕ್ಕೆ ನೀವೇನು ಹೇಳ್ತೀರಾ ಅಂತ ಹೇಳಿ ಕೇಳಕ್ಕಂತ ಹೇಳಿ ಬಂದೈತವ ಅಕ್ಕಯ್ಯ. ಹ್ಞೂ.
ಹೌದಾ? ಗಂಗಾ ಆಗ್ಲೇನೆ ಸುಮಾರು ದಿವಸದಿಂದನೇ ನನ್ನ ಹತ್ರ ಹೇಳಿಲ್ಲ ಈ ವಿಷಯನ. ಹಾಂ, ಈ ಥರ ಹಿಂಗೆ ಸರೋಜಕ್ಕ ಮತ್ತು ಜಯಣ್ಣನ ಮಗ ಸೂರ್ಯನ ನಾವಿಬ್ಬರು ಇಷ್ಟಪಟ್ಟಿದ್ದೀವಿ, ಅವ್ರ ಮನೇಲಿ ಒಪ್ಪಿದ್ರೆ ಮದುವೆ ಆಗೋಣ ಅಂತ ಹೇಳಿ ಇದ್ದೀವಿ ಕಣಪ್ಪ ಅಂತೇಳಿ ನನ್ನ ಹತ್ರ ಹೇಳಿದ್ಲು. ನಾನೇ ನೋಡೋಣ ಬಿಡು ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ಹೇಳಿದ್ದೆ. ಈಗ ನೀವೇ ಬಂದಿದ್ದೀರಾ, ನಿಮ್ಮ ಅಭಿಪ್ರಾಯ ಏನಕ್ಕ? ಹಾಂ.
ಏನ್ರಿ ಹೇಳ್ತಾ ಇದ್ದೀರಾ ಅಂದ್ರೆ ಗಂಗಾ ನಿಮ್ಗೆಲ್ಲ ಹೇಳಿದ್ಲಾ?
ಹ್ಞೂ ಕಣೆ, ನನ್ನ ಹತ್ರ ಎಲ್ಲ ಹೇಳ್ಕಂತಾಳೆ ಅವಳು. ಹಾಂ, ಹೇಳಿದ್ಲು. ಸರಿ ಆಯಿತು ನೋಡೋಣ ಇರು, ಅವ್ರ ಮನೇಲಿ ಏನು ಹೇಳ್ತಾರೆ ಅಂತನ ಸೂರ್ಯನ್ಗೆ ಹೇಳು ಅವ್ರ ಅಪ್ಪ ಅಮ್ಮಗೆ ಒಪ್ಸಕ್ಕೆ, ಆಮೇಲೆ ಮುಂದಿಂದು ನಾವು ನೋಡ್ಕೊಂತೀವಿ ಅಂತ ಹೇಳಿದ್ದೆ.
ಹೌದಾ? ಅಂದ್ರೆ ನೀವೆಲ್ಲರೂ ಆಗ್ಲೇನೆ ಮದ್ವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿರಂಗೈತೆ. ಹಾ, ಏನಪ್ಪ ಶಂಕರಪ್ಪ, ನೀನು ಹಂಗಾರೆ ಲವ್ ಮ್ಯಾರೇಜ್ ಆಗೋರ್ಗೆ ಸಪೋರ್ಟ್ ಮಾಡ್ತೀಯಾ ಅನ್ನು? ಹಾ.
ಅಯ್ಯೋ ಬಿಡಕ್ಕ, ಅವ್ರು ಇಷ್ಟಪಟ್ಟಂಗೆ ಮದುವೆ ಆಗಿ ಸುಖವಾಗಿರ್ಲಿ, ಅದೇ ತಾನೇ ತಂದೆ ತಾಯಿಗಳಿಗೆ ಬೇಕಾಗಿರೋದು. ಹಾಂ, ನಾನೇನೋ ನನ್ನ ಮಕ್ಕಳಿಗೆ ಹಂಗೆ ಹೇಳ್ಬಿಟ್ಟಿದ್ದೀನಿ, ಯಾರನ್ನಾದ್ರೂ ಇಷ್ಟಪಟ್ಟರೆ ಹಾಂ ಓಡೋಗೋಕೆ ಹೋಗ್ಬೇಡ್ರಿ, ನಮಗೆ ಹೇಳ್ರಿ, ಅವ್ರ ಮನೇಲಿ ಒಪ್ಸಿ ನಾವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತೀವಿ ಅಂತ ನಾನೇ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ನನ್ನ ಮಗಳು ಧೈರ್ಯವಾಗಿ ಹೇಳಿದ್ದಾಳೆ. ನಿಮ್ಮ ಅಭಿಪ್ರಾಯ ಏನಕ್ಕ? ನೀನು ಜಯಣ್ಣನೂ ಒಪ್ಕೊಂಡ್ರೆ ಮದುವೆ ಮಾಡೋದು, ಒಪ್ಕೊಂಬ್ಲಿಲ್ಲ ಅಂತಂದರೆ ಅವರು ನನ್ನ ಮಗಳು ಏನು ಹೇಳ್ತಾಳೋ ಅದ್ರ ಮೇಲೆ ಮುಂದಿನ ನಿರ್ಧಾರ ಮಾಡ್ತೀವಿ ನಾವು ಅಷ್ಟೇನೆ. ಹಾಂ, ನಮ್ಮ ಮಕ್ಕಳು ಏನು ಆಸೆ ಪಡ್ತಾರೋ ಅದನ್ನೇ ನಾನು ಮಾಡೋದು.
ಹೌದಾ? ಸರಿನಪ್ಪ, ಆಯ್ತು. ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀನಿ. ನೀವೆಲ್ಲರೂ ಸಿದ್ಧವಾಗಿರಂಗ್ ಥರ ಕಾಣಿಸ್ತೀರಾ. ಸರಿ, ನೋಡೋಣ ಇರು. ನಮ್ಮ ಮನೆಯವ್ರಿಗೂ ಒಂದು ಮಾತು ಹೇಳ್ಬಿಡ್ತೀನಿ. ಅವ್ರ ಅಪ್ಪ ಅಮ್ಮನೂ ಒಪ್ಕೊಂಡಾರೆ ಶಾಂತಮ್ಮನು ಶಂಕರಪ್ಪನ ಮದುವೆ ಮಾಡ್ಕೊಡಕ್ಕೆ. ನಾವು ಏನು ಮಾಡೋದು ಅಂತನ ಅವ್ರ ಅಣ್ಣನ ಹತ್ರ ಆಮೇಲೆ ನಮ್ಮ ಮನೆಯವ್ರ ಹತ್ರ ಮಾತಾಡ್ಬಿಟ್ಟು ನಿಮ್ಗೆ ವಿಷಯ ತಿಳಿಸ್ತೀನಿ. ಬರ್ತೀನಿ. ಇರಕ್ಕ, ಟೀನಾದ್ರೂ ಮಾಡ್ತೀನಿ, ಟೀ ಕುಡ್ಕೊಂಡು ಹೋಗಿವಂತೆ. ಬೇಡ ಕಣಮ್ಮ, ಟೀನು ಬೇಡ ಏನು ಬೇಡ, ಬರ್ತೀನಿ ನಾನು. ಸರಿ ಆಯ್ತಕ್ಕ, ಹೋಗಿ ಬರ್ರಿ. ಏನು ಅಂತೇಳಿ ಆದಷ್ಟು ಬೇಗ ವಿಷಯ ತಿಳಿಸ್ರಿ. ಅಲ್ಲ ರೀ, ಏನ್ರಿ ಈ ಥರ ಹೇಳ್ಬಿಟ್ರಿ ನೀವು? ಹಾಂ.
ಇನ್ನೇನೇ ಹೇಳೋದು, ಇಷ್ಟೆಲ್ಲ ಮಾಡೋದು ಮಕ್ಕಳಿಗಾಗಿನೇ ತಾನೇ. ಅವ್ರಿಷ್ಟದಂತಾನೆ ನಾವು ನಡ್ಕೊಂಡ್ರೆ ಅವರು ಸಂತೋಷವಾಗಿರ್ತಾರೆ, ನಾವು ಚೆನ್ನಾಗಿರ್ಬೋದು ಅಂತ ಅಷ್ಟೇನೆ. ಹಾಂ, ಇಷ್ಟ ಇಲ್ಲದೆ ಇರೋರಿಗೆ ಕೊಟ್ಟು ಅವರು ನೋವು ಅನ್ಭವಿಸ್ಬೇಕು, ಆಮೇಲೆ ಅವ್ರು ನೋವು ಅನ್ಭವಿಸ್ತಾರೆ ಅಂತೇಳಿ ನಾವು ನೋಡ್ಬಿಟ್ಟು ನಾವು ನೋವು ಅನ್ಭವಿಸ್ಬೇಕು. ಅದೆಲ್ಲ ಯಾಕೆ ಬೇಕು ಹೇಳು? ಹಾಂ, ಅವ್ರ ಇಷ್ಟದ ಪ್ರಕಾರನೇ ನಡ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹಾಂ, ಅದಕ್ಕೆ ಈ ಥರ ನಿರ್ಧಾರ ಮಾಡಿರೋದು. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು, ಎಲ್ಲ ಒಳ್ಳೇದಾಗುತ್ತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.